ರಾಷ್ಟ್ರೀಯ ಸ್ವಯಂ ಪ್ರೇರಿತ ರಕ್ತದಾನ ದಿನದ ಅಂಗವಾಗಿ ರಾಜಾಜಿನಗರ ಇಎಸ್ಐಸಿ ವೈದ್ಯಕೀಯ ಕಾಲೇಜಿನ ಟ್ರಾನ್ಸ್ಫ್ಯೂಷನ್ ಮೆಡಿಸನ್ ವಿಭಾಗದ ವತಿಯಿಂದ ರಕ್ತದಾನ ಶಿಬಿರ ಹಾಗೂ ರಕ್ತದಾನ ಕುರಿತು ಜಾಗೃತಿ ಮೂಡಿಸುವ ಸಾಮಾಜಿಕ ನಾಟಕ ಪ್ರದರ್ಶನ ಮತ್ತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ವಾಕಥಾನ್ ನಡೆಸಿದರು. ರಾಜಾಜಿನಗರದ ಇಎಸ್ಐಸಿ ಆಸ್ಪತ್ರೆ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ನೂರಾರು ಮಂದಿ ಸ್ವಯಂ ಪ್ರೇರಿತರಾಗಿ ಶಿಬಿರದಲ್ಲಿ ರಕ್ತದಾನ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಇಎಸ್ಐಸಿ ವೈದ್ಯಕೀಯ ಕಾಲೇಜಿನ ಡೀನ್ ಡಾಕ್ಟರ್ ಸಂಧ್ಯಾ ಆರ್, ವೈದ್ಯಕೀಯ ಅಧೀಕ್ಷಕರು doctor Ashok Kumar Samanta, doctor Shanmugapriya, transfusion medicine ಮುಖ್ಯಸ್ಥರು, ಚರ್ಮರೋಗ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಗಿರೀಶ್, ಡಾಕ್ಟರ್ ಶ್ರೀಲತಾ ಸೇರಿದಂತೆ ಇತರ ಗಣ್ಯರು ಉಪಸ್ಥಿತರಿದ್ದರು.
It's a precious gift. So today we, on behalf of National Voluntary Blood Donation Day, and to create awareness and emphasize the importance of blood donation, our students, nursing students, they enacted a role play just to highlight the importance of blood donation. So I want everybody to come and get motivated and donate blood. So be different, donate blood and save life.
ಎಲ್ಲರಿಗೂ ನಮಸ್ಕಾರ. ಇಂದು ನಾವು ರಾಷ್ಟ್ರೀಯ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ನಮ್ಮ ಇಎಸ್ಐ ಹಾಸ್ಪಿಟಲ್, ರಾಜಾಜಿನಗರ, ಬೆಂಗಳೂರಿನಲ್ಲಿ ಆಚರಿಸುತ್ತಿದ್ದೇವೆ. ಇಂದು ರಕ್ತದಾನ ಮಹಾದಾನ. ಕೆಲವು ಕ್ಷಣಗಳ ಹಿಂದೆ ಒಂದು ಕಿರು ನಾಟಕವನ್ನು ನಮ್ಮ ನರ್ಸಿಂಗ್ ಸ್ಟೂಡೆಂಟ್ಸ್ ಹಾಗೂ MBBS students ಅವರು ಮಾಡಿದ್ದಾರೆ. ಅದರಿಂದ ನಿಮ್ಮೆಲ್ಲರಲ್ಲೂ ರಕ್ತದಾನದ ಮಹತ್ವ ಹಾಗೂ ಅದರ ಉಪಯೋಗಗಳ ಬಗ್ಗೆ ಅರಿವು ಮೂಡಿದೆ ಎಂದು ನಂಬಿದ್ದೇನೆ. ಸೊ ಎಲ್ಲರಿಗೂ ಇಂದು ಬಂದು ರಕ್ತದಾನ ಮಾಡಲೆಂದು ವಿನಂತಿಸುತ್ತೇನೆ. ಧನ್ಯವಾದಗಳು.
ಕೆಲವರು ರಕ್ತದಾನ ಮಾಡಲಿಕ್ಕೆ ಹಿಂಜರಿಕೆ ಇರುತ್ತೆ, ನಮ್ಗೆ ಬೇರೆ ಥರ ಏನಾದ್ರು ಸಮಸ್ಯೆ ಆಗ್ಬೋದು ಅಂತ. ಅಂಥವ್ರಿಗೆ ಏನು ಮೆಸೇಜ್ ಕೊಡ್ತೀರಿ?
ರಕ್ತದಾನದಿಂದ ಆಗುವ ಉಪಯೋಗಗಳೇ ಹೆಚ್ಚು. ದುಷ್ಪರಿಣಾಮಗಳು ಎಂದು ಏನೂ ಇಲ್ಲ. ಇದ್ದರೂ ಕೇವಲ ಸುಸ್ತು ಹಾಗೂ ಸ್ವಲ್ಪ ಅಸಮಾಧಾನ ಉಂಟಾಗಬಹುದು. ಅದನ್ನು ನಾವು ಜ್ಯೂಸ್ ಅಥವಾ ಸ್ವಲ್ಪ ಫ್ಲೂಯಿಡ್ ಇಂಟೇಕ್ ಜಾಸ್ತಿ ಮಾಡೋದರಿಂದ ಅದನ್ನು ಸರಿಪಡಿಸಬಹುದು. ಆದ್ದರಿಂದ ರಕ್ತದಾನ ಮಾಡಿ ಹಲವು ಜೀವಗಳನ್ನು ಉಳಿಸಿ ಎಂದು ನಾನು ನಿಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
Minimum age, maximum age ಡೊನೇಟ್ಗೆ?
ನೀವೆಲ್ಲರೂ 18 ವರ್ಷದಿಂದ 65 ವರ್ಷದವರೆಗೂ ರಕ್ತದಾನ ಮಾಡಲು ಯೋಗ್ಯರಿದ್ದಾರೆ. ಅಂದರೆ ಈ ಕೆಲವೊಂದು ರೋಗಗಳು, ಅದು ನೀವು ರಕ್ತದಾನ ಮಾಡಲು ಬಂದಾಗ ನಿಮಗೆ ಸ್ಕ್ರೀನಿಂಗ್ ಅಂತ ಮಾಡುತ್ತೇವೆ. ನಿಮಗೆ ಕೆಲವು ಪ್ರಶ್ನೆಗಳನ್ನು ಕೇಳುತ್ತೇವೆ. ಕೆಲವೊಂದು ರೋಗಗಳು ಇದ್ದಾಗ ನೀವು ರಕ್ತದಾನ ಮಾಡಲು ಯೋಗ್ಯರಿರುವುದಿಲ್ಲ.
ಅಂತ ಮತ್ತೆ ಇವರೆಲ್ಲ ನನ್ನ ತಂಡದವರು. ನಾವೆಲ್ಲರೂ ESIC college of nursing ಇಂದ ಬಂದಿದ್ದೀವಿ, ಇಂದಿರಾನಗರ್. ನಾವೆಲ್ಲ ಒಟ್ಟಿಗೆ ಸೇರಿರೋ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ಅಕ್ಟೋಬರ್ 1 ಅಂದ್ರೆ ರಾಷ್ಟ್ರೀಯ ಸ್ವಯಂ ಪ್ರೇರಿತ ರಕ್ತದಾನ ದಿನ ಅಂತ ಹೇಳಿ ಕರಿತೀವಿ. ಈ ದಿನದ ಪ್ರಯುಕ್ತ ನಾವೆಲ್ಲ ಸೇರಿ ನಿಮ್ಗೊಂದು ಸಣ್ಣ ಕಿರುನಾಟಕದ ಮುಖಾಂತರ ರಕ್ತದಾನದ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಿದ್ದೀವಿ. ನಾನೀಗ ಪಾತ್ರಗಳ ಪರಿಚಯ ಮಾಡ್ಕೊಡ್ತಿದ್ದೀನಿ. ನಾನು ಸೂತ್ರಧಾರಿ, ಇವರೆಲ್ಲರೂ ಜನಸಾಮಾನ್ಯರು ಮತ್ತು ಇದು ವೈದ್ಯಕೀಯ ತಂಡ, ಡಾಕ್ಟರ್ ಹಾಗೂ ನರ್ಸ್. ಈಗ ತಡ ಮಾಡದೆ ದೃಶ್ಯನ ಸ್ಟಾರ್ಟ್ ಮಾಡೋಣ, ಅಂದ್ರೆ ಕಿರುನಾಟಕನ ಮುಂದುವರ್ಸೋಣ. ದೃಶ್ಯ 1. ದೃಶ್ಯ 1ರಲ್ಲಿ ನೀವೀಗ ಸಾಮಾನ್ಯವಾಗಿ ದಿನನಿತ್ಯ ರಸ್ತೆಯಲ್ಲಿ ಏನೆಲ್ಲ ಘಟನೆಗಳಾಗ್ತಾ ಇರ್ತಾವ ಅಂತ ಹೇಳಿ ನೋಡ್ತೀರಾ. ದೃಶ್ಯ 1.
ತುಂಬಾ ಬ್ಲೀಡ್ ಆಗ್ತಿದೆ, ಬೇಗ ಆಂಬ್ಯುಲೆನ್ಸ್ ಕಾಲ್ ಮಾಡು. ಎಷ್ಟು ರಕ್ತ ಆಗ್ತಿದೆ. ಹಲೋ ಸರ್, ಎಚ್ಚರ ಇದ್ದೀರಾ? ನಿಮ್ಮ ಒಂದು ಸಣ್ಣ ಆಕ್ಸಿಡೆಂಟ್ ಆಗಿದೆ, ಆದಷ್ಟು ಬೇಗ ಹಾಸ್ಪಿಟಲ್ಗೆ ಆಂಬ್ಯುಲೆನ್ಸ್ ಕಾಲ್ ಮಾಡಿ, ಹಾಸ್ಪಿಟಲ್ಗೆ ಕರ್ಸಿ. ಬೇಗ ಕಾಲ್ ಮಾಡು ಆಂಬ್ಯುಲೆನ್ಸ್ಗೆ.
ಹಲೋ, 108 ಆಂಬ್ಯುಲೆನ್ಸ್ ಇಂದನಾ? ಓಕೆ, ಇಲ್ಲಿ ಭಾಷ್ಯಂ ಸರ್ಕಲ್ ರಾಜಾಜಿನಗರ್ ಹತ್ರ ಆಕ್ಸಿಡೆಂಟ್ ಆಗಿದೆ, ತುಂಬಾ ಬ್ಲಡ್ ಲಾಸ್ ಆಗಿದೆ. ಆಂಬ್ಯುಲೆನ್ಸ್ ಕರ್ಕೊಂಡು ಬೇಗ ಬನ್ನಿ.
ಸರ್ ಮಾತಾಡಿ ನನ್ನ ಜೊತೆ, ಆದಷ್ಟು ಬೇಗ ಚಿಕಿತ್ಸೆ ಸ್ಟಾರ್ಟ್ ಮಾಡ್ತಾರೆ, ವೇಟ್ ಮಾಡಿ.
ಈಗ ನೀವು ನೋಡಿದ ದೃಶ್ಯ ಏನಂದ್ರೆ ರಸ್ತೆ ಅಪಘಾತ. ಇದಂತೂ ಈಗಿನ ಕಾಲದಲ್ಲಿ ತುಂಬಾ ಸಾಮಾನ್ಯ ಆಗ್ಬಿಟ್ಟಿದೆ. ರಸ್ತೆಗಳಲ್ಲಿ ರಸ್ತೆ ಅಪಘಾತ ಅನ್ನೋದು ತುಂಬಾ ಕಾಮನ್. ಅಲ್ಲಿದ್ದ ಜನಗಳು ರಸ್ತೆ ಅಪಘಾತಕ್ಕೊಳಗಾದ ವ್ಯಕ್ತಿಗೆ ಹೇಗ್ ಸಹಾಯ ಮಾಡಿದ್ರು ಅಂತ ನೋಡಿದ್ರಿ. ಈಗ ಅವನಿಗೆ ತುರ್ತು ಚಿಕಿತ್ಸೆ ಮತ್ತು ಪ್ರಥಮ ಚಿಕಿತ್ಸೆಗಾಗಿ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಅವನಿಗೆ ಹೇಗೆ ಆರೈಕೆ ಮಾಡ್ತಾರೆ ಅಂತ ಹೇಳಿ ನೋಡೋಣ. ದೃಶ್ಯ 2.
ರೋಡಲ್ಲಿ ಬರುವಾಗ ಟ್ರಕ್ ಗುದ್ದಿ ಆಕ್ಸಿಡೆಂಟ್ ಆಯ್ತು ಮ್ಯಾಮ್. ತಲೆಯಿಂದ ತುಂಬಾ ಬ್ಲಡ್ ಲಾಸ್ ಆಗ್ತಾ ಇದೆ. ವೈಟಲ್ ಚೆಕ್ ಮಾಡಿ. ಡಾಕ್ಟರ್, BP ಕೂಡ ಲೋ ಇದೆ, ಪಲ್ಸ್ ಕೂಡ ವೀಕ್ ಬರ್ತಿದೆ ಅವ್ರಿಗೆ.
ಹೌದಾ? ಓಕೆ, ನೀವು ಐವಿ ಫ್ಲೂಯಿಡ್ಸ್ ಕನೆಕ್ಟ್ ಮಾಡಿ.
ಏನಾಗಲ್ಲ ವಿಷ್ಣು ಅವರೇ, ನಿಮ್ಗೇನಾಗಲ್ಲ. ಸರಿ, ನೀವು ಇವ್ರು ಏನಾಗ್ಬೇಕು ಅಂತ ನಿಮ್ಗೆ ಏನಾದ್ರು ಗೊತ್ತಾ?
ನಮ್ಗೇನು ಗೊತ್ತಿಲ್ಲ ಮ್ಯಾಮ್, ರೋಡಲ್ಲಿ ಬರ್ತಾ ಇದ್ರು, ಅಲ್ಲಿ ಬಿದ್ರು, ಅದಕ್ಕೆ ಎತ್ಕೊ ಬಂದಿದ್ದೇವೆ ಅಷ್ಟೇ.
ಹೌದಾ, ಓಕೆ. ಅವ್ರಿಗೆ ತುಂಬಾ ಬ್ಲಡ್ ಲಾಸ್ ಆಗಿದೆ. ಸೊ ಅರ್ಜೆಂಟ್ ಆಗಿ ಅವ್ರಿಗೆ ಬ್ಲಡ್ ಆಗ್ಬೇಕಾಗಿದೆ. ಸೊ ನೀವು ಬೇಗ ಅವ್ರ ಮನೆಯವ್ರನ್ನ ಕಳಿಸ್ಬಿಡಿ. ಸೊ ಅವ್ರದ್ದು ID card ಅಲ್ಲಿ ಅವ್ರ ಮನೆಯವ್ರ ನಂಬರ್ ಇದೆ, ಮತ್ತೆ ಅವ್ರದ್ದು ಯಾವ ಪಾಸಿಟಿವ್ ಯಾವ ಗ್ರೂಪ್ ಅಂತ ಬ್ಲಡ್ ಗ್ರೂಪ್ ಇದೆ. ಸೊ ಅದನ್ನ ನೋಡ್ಬಿಟ್ಟು ನೀವು ಬೇಗ ಮನೆಯವ್ರನ್ನ ಕರೆಸ್ಬಿಡಿ. ಸೊ ನಿಮ್ದು ಯಾವ ಬ್ಲಡ್ ಗ್ರೂಪ್? ಓಕೆ, ಅವ್ರದ್ದು ID card ಅಲ್ಲಿ ಒಂದ್ಸರಿ ಬಿ ಪಾಸಿಟಿವ್ ಅಂತ ಇದೆ. ನಾವು ಅದನ್ನ ಆದ್ರೂ ಒಂದ್ಸರಿ ರೀಚೆಕ್ ಮಾಡ್ತೀವಿ, ಕ್ರಾಸ್ ಮ್ಯಾಚಿಂಗ್ ಕಳಿಸ್ಬಿಟ್ಟು. ಸೊ ನಿಮ್ಗೆ ಏನಾದ್ರೂ ಕಾಯಿಲೆ ಏನಾದ್ರೂ ಇದೆಯಾ?
ಮ್ಯಾಮ್, ನಮ್ಗೆ ಶುಗರ್ ಇದೆ ಮ್ಯಾಮ್, 3 ತಿಂಗಳಿಂದ ಶುಗರ್ ಇದೆ ಅಂತ ಗೊತ್ತಾಯ್ತು. ಸೊ ನಾನು ಕೊಡ್ಬೋದಾ ಮ್ಯಾಮ್?
ಶುಗರ್ ಕಂಟ್ರೋಲ್ ಅಲ್ಲಿ ಇದೆಯಾ ನಿಮಗೆ?
ಟ್ಯಾಬ್ಲೆಟ್ಸ್ ತಗೋತಾ ಇರ್ತೀನಿ, ಅಂದ್ರೆ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಏನ್ ತೊಂದರೆ ಇಲ್ವಾ ಮೇಡಮ್, ಕೊಡ್ಬೋದಾ?
ಇಲ್ಲ ಇಲ್ಲ, ಹಾಗಾದ್ರೆ ನೀವು ಬ್ಲಡ್ ಕೊಡೋದಕ್ಕೆ ಆಗೋದಿಲ್ಲ, ಸಾರಿ.
ಮ್ಯಾಮ್, ನಂದು ಬಿ ಪಾಸಿಟಿವ್, ನಾನು ಕೊಡ್ಬೋದಾ?
ನಿಮ್ಗೆ ಏನಾದ್ರೂ ತೊಂದರೆ ಇದೆಯಾ ಸರ್?
ನನಗೇನು ತೊಂದರೆ ಇಲ್ಲ.
ನೀವು ಸ್ಮೋಕಿಂಗ್ ಅಥವಾ ಆಲ್ಕೋಹಾಲ್ ಹ್ಯಾಬಿಟ್ಸ್ ಏನಾದ್ರೂ ಇದೆಯಾ ನಿಮಗೆ?
ಅಯ್ಯೋ, ರೀಸೆಂಟ್ ಒಂದು ಅರ್ಧ ಗಂಟೆ ಮುಂಚೆ ಸ್ಮೋಕ್ ಮಾಡ್ತಾ ಇದ್ದೆ, ಕೊಡ್ಬೋದಾ?
ಹೌದಾ, ಹಾಗಿದ್ರೆ ನೀವು ಇವಾಗ ಸದ್ಯಕ್ಕೆ ನೀವು ಬ್ಲಡ್ ಕೊಡೋದಕ್ಕೆ ಆಗೋದಿಲ್ಲ. ಬಟ್ ಆ 3 ಗಂಟೆ ಆದ್ಮೇಲೆ ನೀವು ಚೆನ್ನಾಗಿ ನೀರು ಕುಡ್ಕೊಂಡು ಬಂದ್ರೆ ನೀವು ಬ್ಲಡ್ ಅನ್ನ ಡೊನೇಟ್ ಮಾಡ್ಬೋದು. ಸೊ ಇವಾಗ ನೀವು ಚೆನ್ನಾಗಿ ನೀರು ಕುಡ್ಬಿಟ್ಟು ಯೂರಿನ್ ಪಾಸ್ ಮಾಡಿ ಬಂದ್ಬಿಡಿ, ಆಮೇಲೆ ನೀವು ಬ್ಲಡ್ ಕೊಡ್ಬೋದು.
ಸರಿ ಸರಿ.
ನಾನು ಚೆಕ್ ಮಾಡಿ ನೋಡ್ತೀನಿ.
ಅವ್ರದ್ದು ಕಳಿಸ್ಬಿಡಿ.
ಅವ್ರನ್ನ ಯಾರಾದ್ರೂ ಇದ್ರೆ ಅಥವಾ ESI hospital Rajajinagar.
ಯಾವ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರು ಮ್ಯಾಮ್ ಅವ್ರನ್ನ? ಇವಾಗ ಹೇಗಿದ್ದಾರೆ ಮ್ಯಾಮ್ ಅವರು?
ತೊಂದರೆ ಇಲ್ಲ, ನೀವು ಕರ್ಕೊ ಬನ್ನಿ ಫಸ್ಟ್. ಡೋನರ್ ಗೊತ್ತು
ಇದ್ಯಾ?
ಚೆಕ್ ಮಾಡಿ ಹೇಳ್ತೀನಿ ಮೇಡಮ್.
ಬೇಗ ಎಮರ್ಜೆನ್ಸಿ ಬೇಕಿದೆ ಹೇಳಿ.
ಹಾಂ, ಓಕೆ.
ಹಲೋ,
ಮೇಡಮ್, ಒಂದು ಪಿಂಟ್ ಇದೆ B positive blood, but immediately replace ಮಾಡ್ತೀವಿ.
ರೀಪ್ಲೇಸ್ ಮಾಡ್ತೀವಿ, ಬೇಗ ಕಳಿಸ್ಕೊಡಿ.
ಹಾಂ, ಓಕೆ ಮೇಡಮ್. ಓಕೆ, ಅವ್ರಿಗೆ ಒಂದು ಪಿಂಟ್ ಎಲ್ಲ ಸಾಕಾಗಲ್ಲ, ಒಂದು 4-5 ಪಿಂಟ್ ಅಂತೂ ಬೇಕು. ಸೊ ಬೇಗ ಅವ್ರ ಮನೆಯವ್ರಿಗೆ ಅರೇಂಜ್ ಮಾಡಕ್ಕೆ ಹೇಳಿ.
ಅರೇಂಜ್ ಮಾಡಿದ್ದೀರಾ ಮನೆಗೆ?
ಬರ್ತಾ ಇದ್ದಾರೆ, ಡೋನರ್ ಕರ್ಕೊಂಡು ಬರ್ತಾ ಇದ್ದಾರೆ ಮನೆ ಕಡೆಯಿಂದ. ಓಕೆ.
Hello ma'am.
Hello ma'am, ನಮಸ್ಕಾರ.
ನಮಸ್ಕಾರ, ಯಾರ ಕಡೆ ನೀವು?
ನಾನು ಪೃಥ್ವಿ ಕಡೆ ಬಂದಿರೋದು ಮ್ಯಾಮ್. ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದ್ರು ಮ್ಯಾಮ್. ಇವಾಗ ಹೇಗಿದ್ದಾರೆ ಮ್ಯಾಮ್? ಎಲ್ಲಿ ಅಡ್ಮಿಟ್ ಮಾಡಿದ್ದೀರ ಅವ್ರನ್ನ?
ಅವ್ರಿಗೆ ಆಕ್ಸಿಡೆಂಟ್ ಆಗಿ ತುಂಬ ಬ್ಲಡ್ ಲಾಸ್ ಆಗಿದೆ. ಸದ್ಯಕ್ಕೆ ಬ್ಲಡ್ ಬ್ಯಾಂಕಲ್ಲಿ ಒಂದೇ 1 ಪಿಂಟ್ ಬ್ಲಡ್ ಸಿಕ್ಕಿದೆ, ಅದನ್ನು ಹಾಕಿದ್ದೀವಿ.
ಅವ್ರಿಗೆ ಬ್ಲಡ್ ಬೇಕು, ಇನ್ನು 4 to 5 pint blood ಬೇಕಿದೆ. ನಿಮ್ದು ಯಾವ ಪಾಸಿಟಿವ್?
ಮ್ಯಾಮ್, ನಂದು ಬಿ ಪಾಸಿಟಿವ್ ಮ್ಯಾಮ್, ನಾನೇ ಕೊಡ್ತೀನಿ ಅವ್ರಿಗೆ.
ನೀವೇನಾಗ್ಬೇಕು ಅವ್ರಿಗೆ?
ನಾನು ಅವ್ರ ಸಿಸ್ಟರ್ ಆಗಬೇಕು ಮ್ಯಾಮ್.
ಸ್ವಂತ ತಂಗಿನಾ?
ಹಾಂ ಮ್ಯಾಮ್, ಸ್ವಂತ ತಂಗಿ.
ನೀವು ಸ್ವಂತ ತಂಗಿ ಯಾರಾಗಿರೋದ್ರಿಂದ ಅವರಿಗೆ ಬ್ಲಡ್ ಕೊಡೋಗಿಲ್ಲ, ರಿಲೇಟಿವ್ ಆಗಿರೋದ್ರಿಂದ.
ಒಂದೇ ಗ್ರೂಪ್ ಅಲ್ಲ ಮ್ಯಾಮ್, ನಾನು ಕೊಡ್ತೀನಿ.
ಒಂದೇ ಗ್ರೂಪ್ ಆದರೂ ಮುಂದೆ ಪ್ರಾಬ್ಲಮ್ ಬರೋ ಚಾನ್ಸಸ್ ಇದೆ, ಜೆನೆಟಿಕ್ ಪ್ರಾಬ್ಲಮ್ ಬರೋ ಚಾನ್ಸಸ್ ಇದೆ. ಸೊ ಬೇರೆ ಯಾರಾದ್ರೂ ಇದ್ರೆ ಬಿ ಪಾಸಿಟಿವ್ ಬೇಗ ಅರೇಂಜ್ ಮಾಡೋಕೆ ಹೇಳಿ.
ಹಾಂ, ಓಕೆ ಮ್ಯಾಮ್, ನನ್ನ ಫ್ರೆಂಡಿಗೆ ಕಾಲ್ ಮಾಡಿ ಹೇಳ್ತೀನಿ.
ಬಟ್ ನಿಮ್ಮದು ಬ್ಲಡ್ ಕೊಟ್ಟಿರಿ, ಬ್ಲಡ್ ಬ್ಯಾಂಕಿಗೆ ಕೊಟ್ಟಿರಿ, ಅದನ್ನು ಬೇರೆಯವರಿಗೆ ರೀಪ್ಲೇಸ್ ಮಾಡ್ತೀವಿ. ನಿಮ್ಮ ಬ್ಲಡ್ ನಿಮ್ಮ ಅಣ್ಣಂಗೆ ಹಾಕೋಕ್ಕಾಗಲ್ಲ.
ಹಾಂ, ಓಕೆ ಮ್ಯಾಮ್. ಇದೆ.
ಹೌದಾ, ಇವಾಗಲೇ ಬಂದೆ.
ಹಾಂ, ಇವಾಗಲೇ ಬಾ ಬೇಗ.
ಬಂದೆ.
ನೀವ್ ಇಷ್ಟೊತ್ತು ನೋಡಿದ್ರಿ, ರಸ್ತೆ ಅಪಘಾತಕ್ಕೊಳಗಾದ ವ್ಯಕ್ತಿಗೆ ಬ್ಲಡ್ ಅರೇಂಜ್ ಮಾಡ್ತಾ ಇದ್ದಾರೆ. ಅವ್ರ ಪ್ರಾಣಕ್ಕೆ ಏನು ಅಪಾಯ ಆಗ್ದಲೇ ಬ್ಲಡ್ ಬ್ಯಾಂಕ್ ಇಂದ ತರಿಸಿದ್ದಾರೆ. ನೀವು ನೋಡಿದಾಗೆ ಈಗ ರಿಲೇಟಿವ್ಸ್ ಅಥವಾ ಅಕ್ಕ ತಂಗಿ ಅವ್ರ ಫ್ಯಾಮಿಲಿ ಅವ್ರು ಬ್ಲಡ್ ಕೊಡೋ ಹಾಗಿಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ. ಹೀಗೆ ಬ್ಲಡ್ ಡೊನೇಟ್ ಮಾಡ್ಬೇಕಂದ್ರೆ ನಿಮ್ಗೂ ಹಲವಾರು ನಿಮ್ ತಲೆಯಲ್ಲಿ ಪ್ರಶ್ನೆಗಳಿರ್ತವೆ. ಯಾರು ಕೊಡ್ಬೋದು, ಯಾರು ಕೊಡಬಾರ್ದು, ಯಾವ ವಯಸ್ಸಿನಲ್ಲಿ ಕೊಡ್ಬೇಕು, ಎಷ್ಟು ತಿಂಗಳಿಗೊಮ್ಮೆ ಕೊಡ್ಬೇಕು, ಹೀಗೆ ಹಲವಾರು ಪ್ರಶ್ನೆಗಳಿರ್ತವೆ. ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಆಗಿ ಈಗ ಡಾಕ್ಟರ್ ಡೋನರ್ಸ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಕೌನ್ಸಿಲಿಂಗ್ ತರ, ಯಾವ ವಯಸ್ಸಿನಲ್ಲಿ ಕೊಡ್ಬೋದು, ಮತ್ತೆ ಎಷ್ಟು ಬ್ಲಡ್ ಕೊಡ್ಬೋದು, ಮತ್ತೆ ಬ್ಲಡ್ ಡೊನೇಟ್ ಮಾಡಾದ್ಮೇಲೆ ಹೇಗೆಲ್ಲ ಆರೈಕೆ ಮಾಡ್ಬೇಕು ಅಂತ. ಈಗ ದೃಶ್ಯ 3 ನಿಮ್ ಮುಂದೆ.
ಫುಲ್ ಮಾಡಿದ್ದೀರಾ ಫಾರಮ್ ಎಲ್ಲ?
ಕನ್ಸೆಂಟ್ ಎಲ್ಲ ಆಗಿದೆಯಲ್ಲ?
Hello ma'am, good morning.
Good morning, ಹೇಳಿ.
ಆ್ಯಕ್ಚುಲಿ ನನ್ನ ಫ್ರೆಂಡ್ ಅವ್ರ ಅಣ್ಣ ಇಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ ಗೊತ್ತಾಯಿತು. ತುಂಬ ಬ್ಲಡ್ ಲಾಸ್ ಆಗಿದೆ ಅಂತೆ.
ಓಕೆ ಓಕೆ
ಸೊ ಅದಕ್ಕೋಸ್ಕರ ನಾನು ಬ್ಲಡ್ ಕಾಲ್ ಮಾಡಿದ್ದಕ್ಕೆ ನಾನು ಬಂದಿದ್ದೀನಿ.
ಓಕೆ, ನಾನು ಚಿಕ್ಕದಾಗಿ ನಿಮಗೆ ಕೌನ್ಸಿಲಿಂಗ್ ಥರ ಹೇಳ್ತೀನಿ. ಸೊ ನೀವು ಅದನ್ನು ಫಾಲೋ ಮಾಡಿದರೆ ಸಾಕು.
ಓಕೆ.
ಸೊ ನಿಮಗೆ ಫಸ್ಟ್ ಆಫ್ ಆಲ್ ಏಜ್ ಬಂದ್ಬಿಟ್ಟು ಎಷ್ಟು?
22.
20. ಓಕೆ, ಮತ್ತು ನಿಮ್ಮದು ತೂಕ ಎಷ್ಟಿದೆ?
50 kgs ಇದೆ.
ಓಕೆ, ಇದು ನಿಮಗೆ ಹಿಮೋಗ್ಲೋಬಿನ್ ಅಂತ ರಕ್ತ ಕಣಗಳು ಎಷ್ಟಿದೆ ಅಂತ ಏನಾದರೂ ಗೊತ್ತಾ? ರೀಸೆಂಟಾಗಿ ಯಾವಾಗಾದ್ರೂ ಚೆಕ್ ಮಾಡಿಸಿದ್ರಾ?
ರೀಸೆಂಟ್ ಒನ್ ಮಂತಲ್ಲಿ ಚೆಕ್ ಮಾಡಿಸಿದಾಗ 13.5 ಇದೆ ಅಂತ ಗೊತ್ತಾಯಿತು.
ಓಕೆ, ಯಾವುದೇ ವ್ಯಕ್ತಿ ಆಗಲಿ ಬ್ಲಡ್ಡನ್ನು ಡೊನೇಟ್ ಮಾಡಬೇಕು ಅಂತ ಅಂದರೆ ಅವರ ತೂಕ ಬಂದ್ಬಿಟ್ಟು 45 kg ಜಾಸ್ತಿ ಇರಬೇಕು ಮತ್ತು ಅವರ ವಯಸ್ಸು ಬಂದು 18 ವರ್ಷದಿಂದ ಮೇಲೆ ಇರಬೇಕು ಮತ್ತು 65 ವರ್ಷದಿಂದ ಕೆಳಗೆ ಇರಬೇಕು. ಮತ್ತು ಅವರಲ್ಲಿ ಬಾಡಿಲಿರುವಂಥ ರಕ್ತ ಕಣಗಳು 12.5ಗಿಂತ 5ಕ್ಕಿಂತ ಜಾಸ್ತಿ ಇರಬೇಕು. ಸೊ ನಿಮಗೆ ಮತ್ತೆ ನೀವು ಬ್ಲಡ್ಡನ್ನು ಡೊನೇಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮದು ಯಾವ ಬ್ಲಡ್ ಗ್ರೂಪ್ ಅಂತ ಹೇಳಿ, ಮತ್ತು ನಾವು ನಿಮಗೆ 13 ಪಾಯಿಂಟ್ ರಕ್ತ ಇದ್ದರೂ ಕೂಡ ನಾವು ಅದನ್ನು ರೀಚೆಕ್ ಮಾಡ್ತೀವಿ ಇನ್ನೊಂದು ಸರಿ ನಿಮ್ದು ಎಷ್ಟಿದೆ ಅಂತ ಹೇಳಿ.
ಓಕೆ,
ಅದೆರಡು ಮಾಡಾದ್ಮೇಲೆ ನಿಮಗೆ ಬ್ಲಡ್ಡನ್ನು ಡೊನೇಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಸರಿ.
ಮತ್ತು ನೀವು ಯಾವ್ದು ಏನಾದರೂ ಟ್ಯಾಬ್ಲೆಟ್ಸ್ ಏನಾದರೂ ತೊಗೊಂಡಿದ್ದೀರಾ?
ಇಲ್ಲ, ಯಾವುದು ಟ್ಯಾಬ್ಲೆಟ್ಸ್ ತೊಗೊಂಡಿಲ್ಲ.
ಓಕೆ, ಈ ಆ್ಯಂಟಿಬಯೋಟಿಕ್ಸ್, ಪೇಯ್ನ್ ಕಿಲ್ಲರ್ಸ್ ಆ ಥರ ಏನಾದ್ರು ತೊಗೊಂಡಿದ್ದೀರಾ?
ಇಲ್ಲ ಮ್ಯಾಮ್.
ಕಳೆದ ರಾತ್ರಿ ಏನಾದರೂ ಜ್ವರ ಆ ಥರ ಏನಾದರೂ ಬಂದಿದೆಯಾ?
ಇಲ್ಲ ಇಲ್ಲ, ಏನೂ ಇಲ್ಲ.
ಓಕೆ, ರಾತ್ರಿ ಎಲ್ಲ ನಿದ್ದೆ ಚೆನ್ನಾಗಿ ಮಾಡಿದ್ರಾ?
ಹಾಂ, ಚೆನ್ನಾಗಿ ಮಾಡಿದ್ದೀನಿ.
ಊಟ ಮಾಡಿದ್ದೀರಾ ಬೆಳಗ್ಗೆ?
ಹಾಂ, ಜಸ್ಟ್ ಒನ್ ಅವರ್ ಹಿಂದೆ ತಿಂಡಿ ತಿನ್ಕೊಂಡು ಬಂದಿದ್ದೀನಿ.
ಓಕೆ, 1 ಅವರ್ ಆದರೆ ಓಕೆ. ನೀವೇನಾದರೂ 4 ಗಂಟೆಗೆ ಮುಂಚೆ ಟಿಫನ್ ಅಥವಾ ಊಟ ಮಾಡಿಬಿಟ್ಟು ಮತ್ತೆ ನೀವು ಯಾವಾಗಲೂ ಬಂದು ಬ್ಲಡ್ ಕೊಡ್ತೀನಿ ಅಂದರೆ ಆಗಲ್ಲ. ನೀವು ಸಡನ್ ಆಗಿ ಚೆನ್ನಾಗಿ ನೀರು ಕುಡ್ಕೊಂಡು ಟಿಫನ್ ತಿನ್ಕೊಂಡು ಬಂದರೆ ಮಾತ್ರ ಬ್ಲಡ್ಡನ್ನು ಕೊಡೋಕ್ಕೆ ಅವಕಾಶ ಮಾಡಿ ಕೊಡ್ತಾರೆ ಇಲ್ಲಿ.
Okay
ಸೊ ನೀರೆಲ್ಲ ಚೆನ್ನಾಗಿ ಕುಡ್ದಿದ್ದೀರಲ್ಲ?
ಹಾಂ ಮ್ಯಾಮ್, ಚೆನ್ನಾಗಿ ಕೊಡ್ತೀನಿ.
ಸೊ ಸತತ 6 ಗಂಟೆಗಳ ಕಾಲ ರಾತ್ರಿ ಟೈಮ್ ನಿದ್ದೆ ಮಾಡಿದ್ರೆ ಮಾತ್ರ ಬ್ಲಡ್ ಅನ್ನ ಕೊಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಮತ್ತೆ ನೀವು ಬ್ಲಡ್ ಕೊಟ್ಟಾದ್ಮೇಲೆ ನಿಮ್ಗೆ ಕೆಲವೊಂದು ಟೆಸ್ಟ್ ಅನ್ನ ಮಾಡ್ತಾರೆ. ಯಾವ್ದ್ಯಾವ್ದು ಅಂದ್ರೆ HIV test, syphilis, malaria ಮತ್ತೆ ಹೆಪಟೈಟಿಸ್ ಬಿ ಮತ್ತೆ ಸಿ ಟೆಸ್ಟ್ ಅನ್ನ ಮಾಡ್ತಾರೆ.
Okay
ಅದ್ರಲ್ಲಿ ಏನಾದ್ರೂ ನಿಮ್ಗೆ ತೊಂದರೆಗಳು ಕಂಡು ಬಂದ್ರೆ ನಾವು ಅದನ್ನ ತಿಳಿಸ್ತೀವಿ. ಸೊ ಇದೆಲ್ಲ ಟೆಸ್ಟ್ ಫ್ರೀ ಇರುತ್ತೆ ನಿಮ್ಗೆ.
okay
ಬೇರೆ ಕಡೆ ನೀವು ನಾರ್ಮಲ್ ಆಗಿ ಮಾಡಿಸ್ತೀನಿ ಅಂದ್ರೆ ಇದೆಲ್ಲದಕ್ಕೂ ಅಮೌಂಟ್ ಇಸ್ಕೊಂತಾರೆ. ಬಟ್ ಇಲ್ಲಿ ನೀವು ಬ್ಲಡ್ ಅನ್ನ ಡೊನೇಟ್ ಮಾಡ್ತಿರೋದಕ್ಕೋಸ್ಕರನೇ ಇದೆಲ್ಲ ಟೆಸ್ಟ್ ಅನ್ನ ನಿಮ್ಗೆ ಫ್ರೀ ಆಗಿ ಮಾಡಿಕೊಡ್ತಾರೆ. ಸೊ ಇದೊಂದು ಒಳ್ಳೆ ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು ನಿಮಗೆ.
okay ma'am.
So ನೀವಿವಾಗ ಈ ಕನ್ಸೆಂಟ್ ಅನ್ನ ಫಿಲ್ ಮಾಡಿಬಿಟ್ಟು ಆ ಕಡೆ ಬ್ಲಡ್ ಬ್ಯಾಂಕ್ ಅಲ್ಲಿ ಕೊಡಿ, ಆಯ್ತಾ?
Good morning ma'am, ನಾನು ಕನ್ಸೆಂಟ್ ಫಾರ್ಮ್ ಫಿಲ್ ಮಾಡಿದ್ದೇನೆ. ಎಮರ್ಜೆನ್ಸಿ ಬ್ಲಡ್ ಕೊಡಬೇಕಿತ್ತು ಅಂತ ಕಾಲ್ ಮಾಡಿದ್ರು, ಅದಕ್ಕೋಸ್ಕರ ಬ್ಲಡ್ ಕೊಡೋಕ್ಕಂತ ಬಂದಿದ್ದೀನಿ. ಹಾಂ ಮ್ಯಾಮ್, ಇಷ್ಟು ದೊಡ್ಡ ಸೂಜಿನ ಬೇಡ. ಅಯ್ಯಯ್ಯೋ, ಆಗೋಯ್ತಾ?
ಪಂಪ್ ಮಾಡ್ತೀವಿ.
ಓಕೆ.
ಏನಾಯ್ತು?
ಅವ್ರ ತಲೆ ಸುತ್ತಿದೆಯಂತೆ ತುಂಬಾ.
ಓಕೆ ಓಕೆ, ಆಫ್ ಮಾಡಿದ್ರ ಅದನ್ನ? ಹಾಂ ಸರಿ. ಸ್ವಲ್ಪ ಕಾಲ್ ಮೇಲೆ ಮಾಡಿ ಮಲ್ಕೊಳ್ಳಿ.
ಏನಿಲ್ಲ, ನೀರು ಕುಡಿತೀರಾ ಸ್ವಲ್ಪ?
ಸ್ವಲ್ಪ ನೀರು ಕೊಡಿ. ನೀವು ನೀರು ಕಡಿಮೆ ಕುಡ್ದಿರ್ತೀರಾ, ಅದಕ್ಕೆ ಈ ತರ ಆಗಿದೆ ಅಷ್ಟೇನೆ. ಬ್ಲಡ್ ಕೊಟ್ಟಾದ್ಮೇಲೆ ತಲೆ ಸುತ್ತ ಬರೋದು, ಆಯಾಸ ಆಗೋದು ಅದೆಲ್ಲ ಕಾಮನು. ಸೊ ಇವಾಗ ಚೆನ್ನಾಗಿ ನೀರು ಕುಡೀರಿ, ಎಲ್ಲ ಸರಿ ಹೋಗುತ್ತೆ. ಸ್ವಲ್ಪ ಕಾಲ್ನ ಮೇಲೆ ಎತ್ತಿ ಮಲ್ಕೊಳ್ಳಿ.
Okay ma'am. Ma'am, ಎಷ್ಟು ml blood ತಗೊಳ್ತಾ ಇದ್ದೀರಾ?
ನಾವು ಬಂದ್ಬಿಟ್ಟು 350 to 450 ml of blood ಅನ್ನ ತಗೊಂತೀವಿ. ಅಂದ್ರೆ ಒಂದ್ ಲಸ್ಸಿ ಆಫ್ ಗ್ಲಾಸ್, ನೀವು ಲಸ್ಸಿ ಗ್ಲಾಸ್ ನೋಡಿದೀರಲ್ವಾ, ಒಂದ್ ಲಸ್ಸಿ ಆಫ್ ಗ್ಲಾಸ್ ಅಷ್ಟೇ ಬ್ಲಡ್ ಅನ್ನ ತಗೊಳ್ಳೋದು. ನಮ್ ಬಾಡಿಯಲ್ಲಿ 6 ಲೀಟರ್ ಆಫ್ ಬ್ಲಡ್ ಅನ್ನ ಇರುತ್ತೆ. ಅದರಲ್ಲಿ ಜಸ್ಟ್ ಒಂದ್ ಗ್ಲಾಸ್ ಆಫ್ ಬ್ಲಡ್ ಅನ್ನ ತಗೊಂಡ್ರೆ ನಮ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ,
ಮೂರು ಮೂರು ಬ್ಯಾಗಲ್ಲಿ ತಗೊಳ್ತಾ ಇದ್ದೀರಾ?
ಅದೇನು ಹೆದರ್ಕೋಬೇಡಿ. ಮೂರು ಬ್ಯಾಗ್ ಯಾಕಿದೆ ಅಂದ್ರೆ, ಒಂದು ಬ್ಯಾಗಲ್ಲಿ ಏನಂದ್ರೆ ಬಿಳಿ ರಕ್ತ ಕಣಗಳಿರ್ತಾರೆ, ಇನ್ನೊಂದರಲ್ಲಿ ಕೆಂಪು ರಕ್ತ ಕಣಗಳು, ಮತ್ತೆ ಇನ್ನೊಂದು ಪ್ಲೇಟ್ಲೆಟ್. ಪ್ಲೇಟ್ಲೆಟ್ ಅಂದ್ರೆ ಗೊತ್ತಲ್ಲ, ಡೆಂಗುದಲ್ಲಿ ಕಡಿಮೆ ಆಗುತ್ತೆ. ಅದು ಒಂದು ಲೋಟದ ಅಷ್ಟೇ ಬ್ಲಡ್ ತಗೊಳ್ಳೋದು, ಅದನ್ನ ಮೂರು ಭಾಗ ಆಗಿ ಡಿವೈಡ್ ಮಾಡ್ತಾರೆ ಅಷ್ಟೇ.
ಕೊಡೋದ್ರಿಂದ ಏನೂ ತೊಂದರೆ ಆಗಲ್ವಲ್ಲ?
ಏನು ತೊಂದರೆ ಆಗಲ್ಲ ನಿಮಗೆ.
ಮತ್ತೆ ಗಂಡ್ಮಕ್ಳಲ್ಲಿ 3 ತಿಂಗಳಿಗೆ ಒಂದ್ಸರಿ ಅವರು ಬ್ಲಡ್ ಅನ್ನ ಡೊನೇಟ್ ಮಾಡ್ಬೋದು. ಮತ್ತೆ ಹೆಣ್ಮಕ್ಳಲ್ಲಿ ಅವ್ರು 4 ತಿಂಗಳಿಗೆ ಒಂದ್ಸರಿ ಬ್ಲಡ್ ಅನ್ನ ಡೊನೇಟ್ ಮಾಡ್ಬೋದು. ಸೊ ಇದರಿಂದ ಬ್ಲಡ್ ಡೊನೇಟ್ ಮಾಡೋದ್ರಿಂದ ಅಡ್ವಾಂಟೇಜ್ ಅಂದ್ರೆ ಏನಂದ್ರೆ, ಇವಾಗಿನ ಇದ್ರ ಕಾಲದಲ್ಲಿ ಹಾರ್ಟ್ ಅಟ್ಯಾಕ್, ಹಾರ್ಟ್ ಫೇಲ್ಯೂರ್ ತುಂಬಾ ಜಾಸ್ತಿ ಆಗ್ತಾ ಇದೆ. ಸೊ ಅದು ಏನಕ್ಕೆ ಆಗ್ತಿದೆ ಅಂದ್ರೆ ಮೋಸ್ಟ್ ಆಫ್ the ನಮ್ದು ನಾವು ತಗೊಳ್ಳೋ ಅಂತ ಫುಡ್ ಇಂದ ಆಗ್ತಾ ಇರುತ್ತೆ. ನಾವು ತಿನ್ನೋದ್ರಲ್ಲಿ ಲೈಕ್ ಕಬ್ಬಿಣಾಂಶ ಜಾಸ್ತಿ ಇರುತ್ತೆ. ಸೊ ಈ ಬ್ಲಡ್ ಕೊಡೋದ್ರಿಂದ ಆ ಕಬ್ಬಿಣಾಂಶ ಎಲ್ಲ ಕಡಿಮೆ ಆಗ್ಬಿಟ್ಟು ಹಾರ್ಟ್ ಅಟ್ಯಾಕ್ ಅನ್ನೋದನ್ನ 88% ಅಷ್ಟು ಕಡಿಮೆ ಮಾಡುತ್ತೆ ಅಷ್ಟೇ. ನಿಮ್ಗೆ ಏನ್ ತೊಂದರೆ ಆಗೋದಿಲ್ಲ. ಮತ್ತೆ ಬ್ಲಡ್ ಅನ್ನ ಕೊಟ್ಟ ಆ ದಿನ ನೀವೇನ್ ಮಾಡ್ಬೇಕು ಅಂತ ಅಂದ್ರೆ, first 2 to 3 litres of water ಅನ್ನ ಚೆನ್ನಾಗಿ ತಗೋಬೇಕು. ಅದಾದ್ಮೇಲೆ ಅವತ್ತಿನ ದಿನ ಯಾವುದೇ ರೀತಿ ಎಕ್ಸಸೈಸ್ ಅನ್ನ ಮಾಡಬಾರ್ದು. ಮತ್ತೆ ಊಟನ ಕರೆಕ್ಟ್ ಟೈಮಿಂಗ್ ಮಾಡ್ಬೇಕು. ನೀವು 10 ಗಂಟೆಗೆ ಮಾಡ್ತಿದ್ರೆ ಅದನ್ನ ಸ್ವಲ್ಪ ಬೇಗನೆ ಮಾಡ್ಬೇಕು. 10 ಗಂಟೆಗೆ ಮಾಡ್ತಿದ್ರೆ 6 ಗಂಟೆಗೆ ಅಷ್ಟು ಮಾಡ್ತಾ ಇರ್ಬೇಕು. ಯಾಕಂದ್ರೆ ನಿಮ್ಗೆ ತುಂಬಾ ಸುಸ್ತಾಗ್ತಿರುತ್ತೆ. ಅದಕ್ಕೋಸ್ಕರ ಒಂದು ಎಕ್ಸಸೈಸ್ ಕಡಿಮೆ ಮಾಡ್ಬೇಕು, ಇನ್ನೊಂದು ನೀರ್ ಜಾಸ್ತಿ ಕುಡಿಬೇಕು, ಇನ್ನೊಂದು ಊಟ ಬೇಗನೆ ತಗೋಬೇಕು. ಇದಿಷ್ಟು ಮಾಡ್ಬೇಕು. ಅರ್ಥ ಆಯ್ತಾ? ಇದ್ರಿಂದ ನಿಮ್ಗೆ ಏನು ತೊಂದರೆ ಆಗಲ್ಲ, ಒಳ್ಳೇದಾಗುತ್ತೆ.
ಡಾಕ್ಟರ್, ಡಾಕ್ಟರ್, ನಂದು ಬಿ ಪಾಸಿಟಿವ್ ಬ್ಲಡ್, ನಾನು ಕೊಡ್ಬೋದಾ?
ಹೇಳಿ. ಓಕೆ, ನಿಮ್ಗೆ ಒಂದು ಸ್ವಲ್ಪ ಕ್ವಶನ್ಸ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡಿ.
ಹ್ಞೂ.
ನಿಮ್ಗೆ ವಯಸ್ಸು ಎಷ್ಟು?
ನನಗೆ 20 ವರ್ಷ.
ಓಕೆ, ನಿಮ್ದು ತೂಕ ಎಷ್ಟಿದೆ?
ನಂದು 38 kg ಇದ್ದೀನಿ.
38.
ಹಾಂ.
ಓಕೆ, ನಿಮ್ದು ಹಿಮೋಗ್ಲೋಬಿನ್ ಅಂದ್ರೆ ರಕ್ತ ಕಣಗಳು ಎಷ್ಟಿದೆ ಅಂತ ಏನಾದ್ರು ಗೊತ್ತಾ?
10 ಪಾಯಿಂಟ್ ಇದೆ ಅಂತ ಮೊನ್ನೆ ಸರಿ ಚೆಕ್ ಮಾಡಿದಾಗ ನೋಡಿದ್ದೆ, 10 ಪಾಯಿಂಟ್ ಇದೆ.
ಓಕೆ, ನಿಮ್ ಬಾಡಿಲಿ ರಕ್ತ ತುಂಬಾ ಕಡಿಮೆ ಇದೆ. ಇನ್ನೊಂದೇನಂದ್ರೆ ನಿಮ್ ತೂಕನೂ ಕಡಿಮೆ ಇದೆ. ನೀವು ರಕ್ತ ಕೊಡೋದಕ್ಕೆ ಆಗೋದಿಲ್ಲ. ನೀವ್ ಯಾವಾಗ ಕೊಡಕ್ ಸಾಧ್ಯ ಆಗುತ್ತೆ ಅಂದ್ರೆ ನಿಮ್ ತೂಕನೇ ಹೆಚ್ಚಿಸ್ಕೋಬೇಕು. ನಾ ಆವಾಗ್ಲೇ ಹೇಳ್ದಂಗೆ 45 ಕೆಜಿಯಿಂದ ಜಾಸ್ತಿ ಮೇಲೆ ಇರ್ಬೇಕು ತೂಕ. ಮತ್ತೆ ಹಿಮೋಗ್ಲೋಬಿನ್ ರಕ್ತ ಕಣಗಳು ಬಂದು 12.5ಕ್ಕಿಂತ ಜಾಸ್ತಿ ಇರ್ಬೇಕು. ಅಂತವ್ರು ಮಾತ್ರ ರಕ್ತನ ಕೊಡಕ್ ಸಾಧ್ಯ. ಸೊ ನೀವು ರಕ್ತನ ಕೊಡ್ಬೇಕು ಅಂತ ಅಂದ್ರೆ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಹಸಿ ಬೀಟ್ರೂಟ್ ಅನ್ನ ತಿನ್ನಿ. ಎಷ್ಟು ಅದ್ರ ಜೊತೆಗೆ ಮತ್ತೆ ರಾಗಿ ಅಂಬ್ಲಿ, ರಾಗಿ ಸರಿ ಅಂತ ಇಲ್ಲಿ ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ. ಸೊ ಅದನ್ನು ಅಷ್ಟೇನೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ನಮ್ಮ ಬಾಡಿಲಿ ರಕ್ತ ಕಣಗಳ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟು ನೀವು ನೆಕ್ಸ್ಟ್ ಟೈಮು ಇನ್ನೊಂದು 3 ತಿಂಗಳಾದ್ಮೇಲೆ 6 ತಿಂಗಳಾದ್ಮೇಲೆ ನೀವು ಬ್ಲಡ್ ಅನ್ನ ಕೊಡ್ಬೋದು. ಸೊ ಇದನ್ನ ಮಾಡ್ಬಿಟ್ಟು ನೆಕ್ಸ್ಟ್ ಟೈಮು ನೀವು ಕೊಡಿ, ಆಯ್ತಾ?
ಸರಿ ಡಾಕ್ಟರ್, ನೀವು ಹೇಳ್ದಂಗೆ ಮಾಡಿ ನೆಕ್ಸ್ಟ್ ಟೈಮ್ ಬರ್ತೀನಿ. Thank you.
Okay, thank you, thank you.
Ma'am, ಇಷ್ಟು ದೊಡ್ಡ ಸೂಜಿನ ಬೇಡ. ಅಯ್ಯಯ್ಯೋ, ಆಗೋಯ್ತಾ?
ಓಕೆ.
ಹೇಗೆಲ್ಲ ಅರೇಂಜ್ ಮಾಡಿದ್ರು ನಮ್ಮ ವೈದ್ಯಕೀಯ ತಂಡ ಹಾಗೂ ರಕ್ತದಾನಿಗಳಿಗೆ ಹೇಗೆಲ್ಲ ಆರೈಕೆ ಮಾಡಿದ್ರು.